ಸಾಕಷ್ಟು ಜನರಿಗೆ ಒಂದು ಪ್ರಶ್ನೆ ಇರಬಹುದು, ದರ್ಶನ್ ಜೊತೆ ಲಾಕ್ ಆಗಿರುವಂತ ಪವಿತ್ರ ಗೌಡ ಯಾರು, ಈಕೆಯ ಹಿನ್ನೆಲೆ ಏನು, ದರ್ಶನ್ಗೂ ಹಾಗೇನೆ ಪವಿತ್ರ ಗೌಡಗೂ ಹೇಗೆ ಪರಿಚಯ ಆಯಿತು, ಎಲ್ಲವೂ ಕೂಡ ಇರುವಂತ ಪ್ರಶ್ನೆ. ನಟ ದರ್ಶನ್ಗೆ ಪವಿತ್ರ ಗೌಡ ಪರಿಚಯ ಹೇಗಾಗುತ್ತೆ, ಹಾಗೇನೆ ದರ್ಶನ್ ಜೊತೆ ಲಾಕ್ ಆದಂತ ಈ ಪವಿತ್ರ ಗೌಡ ಯಾರು, ದರ್ಶನ್ಗೂ ಈಕೆಗೂ ಏನ್ ಸಂಬಂಧ? ಯಾಕಂತ ಹೇಳಿದ್ರೆ ದರ್ಶನ್ಗೆ ಆಲ್ರೆಡಿ ಮದುವೆ ಆಗಿದೆ, ಅವರಿಗೆ ಮದುವೆ ಆಗಿ ಒಂದು ಗಂಡು ಮಗು ಕೂಡ ಇದೆ. ಹಾಗಾದ್ರೆ ಈ ಪವಿತ್ರ ಗೌಡ ಯಾರು? ಪದೇ ಪದೇ ದರ್ಶನ್ ಜೊತೆ ಹೆಸರು ಕೇಳಿ ಬರುತ್ತೆ ಈ ಪವಿತ್ರ ಗೌಡದ್ದು. ಯಾರು ಈ ಪವಿತ್ರ ಗೌಡ, ಆಕೆಯ ಹಿನ್ನೆಲೆ ಏನು? ಎಲ್ರಿಗೂ ಕೂಡ ಒಂದು ಸಣ್ಣ ಸಂಶಯ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಪ್ರಮುಖವಾಗಿ ಈ ದರ್ಶನ್ಗೂ ಪವಿತ್ರ ಗೌಡಗೂ ಹೇಗೆ ಪರಿಚಯ ಆಗುತ್ತೆ? ಸಿನಿಮಾ ರಂಗದಲ್ಲಿ ಇಬ್ರು ಕೂಡ ಒಟ್ಟಿಗೆ ಸಿನಿಮಾ ಮಾಡಿಲ್ಲ, ಆದ್ರೂ ಕೂಡ ಹೆಂಗ್ ಪರಿಚಯ ಆಗೋಕ್ ಸಾಧ್ಯ? ಸಾಕಷ್ಟು ಕನ್ಫ್ಯೂಷನ್ಗಳು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಎಸ್, ಈ ಸಂಬಂಧ ಉಡುಪಿ ಜಿಲ್ಲೆಯ ಪ್ರತಿನಿಧಿ ಹಾಗೇನೆ ಸಿನಿಮಾ ನಿರ್ದೇಶಕರಾಗಿರುವಂತಹ ಸಂದೇಶ್ ಶೆಟ್ಟಿ ಆಜ್ರಿ ಅವರು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ. ಸಂದೇಶ್, ಇಲ್ಲಿ ಸರ್ವೇ ಸಾಮಾನ್ಯವಾಗಿ ಒಂದು ಪ್ರಶ್ನೆಯಂತೂ ಎಲ್ರಿಗೂ ಕೂಡ ಕಾಡುತ್ತೆ, ದರ್ಶನ್ ಹಾಗೇನೆ ಪವಿತ್ರ ಗೌಡ ಪರಿಚಯ ಹೇಗಾಗುತ್ತೆ, ಇವರಿಬ್ಬರ ಸಂಬಂಧ ಹೇಗೆ ಬೆಳೆಯುತ್ತೆ, ಹಾಗೇನೆ ಈ ಪವಿತ್ರ ಗೌಡ ಯಾರು ಎನ್ನುವಂತ ಒಂದಷ್ಟು ಪ್ರಶ್ನೆಗಳು ಆನ್ಸರ್ ಮಾಡ್ತಾ ಹೋಗೋದಾದ್ರೆ.
ಎಸ್ ಸಂಪತ್, ಇವತ್ತು ಕನ್ನಡ ಚಿತ್ರರಂಗ ಯಾವ ರೀತಿಯಾಗಿ ಒಂದು ಆಯಾಮವನ್ನ ಪಡೆದುಕೊಳ್ತಾ ಇದೆ ಅಂತ ಹೇಳಿದ್ರೆ, ನಿಜವಾಗ್ಲೂ ಕೂಡ ಬೇರೆ ಹೊರ ರಾಜ್ಯಗಳ ಚಿತ್ರರಂಗ ತನ್ನದೇ ಆದ ಒಂದಿಷ್ಟು ಸಕ್ಸಸ್ ಸಿನಿಮಾಗಳನ್ನ ನೀಡ್ತಾ ಇದೆ. ಹಾಗಂತ ಕನ್ನಡ ಚಿತ್ರರಂಗ ಕನ್ನಡ ಸಿನಿಮಾ ಸಕ್ಸಸ್ ಸಿನಿಮಾಗಳನ್ನ ನೀಡಿಲ್ವಾ ಅಂತ ಅಲ್ಲ, ನೀಡಿದೆ. ಆದ್ರೆ ತೊಂಬತ್ತು ವರ್ಷಗಳಿಂದ ನಡೆದುಕೊಂಡು ಬಂದಂತಹ ಕನ್ನಡ ಚಿತ್ರರಂಗ ಇವತ್ತಿನ ಪರಿಸ್ಥಿತಿ ನೋಡ್ತಾ ಇದ್ರೆ, ಇದನ್ನ ಕೂಲಂಕುಷವಾಗಿ ನಾವು ಆಲೋಚನೆ ಮಾಡ್ಬೇಕಾದ್ರೆ ದುಗುಡ ದುಂಬಾನಗಳು ಮತ್ತೆ ಭಯ ಕೂಡ ಆಗ್ತಾ ಇದೆ. ಒಬ್ಬ ನಟ ಆಗಿರ್ಬಹುದು, ಒಬ್ಬ ನಟಿ ಆಗಿರ್ಬಹುದು, ಅವರನ್ನ ಫಾಲೋ ಮಾಡುವಂತ ಅಭಿಮಾನಿ ವರ್ಗಗಳಿರ್ಬಹುದು, ಇವರೆಲ್ಲರೂ ಕೂಡ ಅವರನ್ನ ದೇವರಂತ ಪೂಜೆ ಮಾಡಿಕೊಂಡು ಬಂದಿರುವಂತಹ ಇಂಡಸ್ಟ್ರಿ ಅಂದ್ರೆ ಇದು ಸ್ಯಾಂಡಲ್ವುಡ್ ಕನ್ನಡ ಚಿತ್ರರಂಗನ ಅಂತ ಹೇಳ್ಬೋದು. ಯಾಕಂದ್ರೆ ರಾಜ್ಕುಮಾರ್ ಸರ್ ಅವರ ಒಂದಿಷ್ಟು ಸಿನಿಮಾಗಳನ್ನ ನೋಡ್ಕೊಂಡು ಅಣ್ಣವರ ಹಾಕಿಕೊಟ್ಟಂತಹ ಸಿನಿಮಾಗಳ ಕಥೆಯಲ್ಲಿ ತಮ್ಮ ಜೀವನವನ್ನ ರೂಪಿಸಿಕೊಂಡಂತಹ ಅನೇಕ ಅನೇಕ ಅಭಿಮಾನಿಗಳು ಕೂಡ ಇಂದು ಇದ್ದಾರೆ. ಈ ಕನ್ನಡ ಚಿತ್ರರಂಗಕ್ಕೆ ವಿಶೇಷವಾದ ಒಂದು ಸ್ಥಾನಮಾನ ಇದೆ. ಸತಿ ಸಾವಿತ್ರಿ ಅನ್ನೋ ಒಂದು ಸಿನಿಮಾದಿಂದ ಕನ್ನಡ ಚಿತ್ರರಂಗ ಆ ಒಂದು ಆ ಮುನ್ನೋಟಕ್ಕೆ ಬರುತ್ತೆ. ನಂತರದ ಸಿನಿಮಾಗಳಲ್ಲಿ ಅನೇಕ ಸಿನಿಮಾಗಳು ಕೂಡ ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿದೆ. ಆ ರಾಷ್ಟ್ರ ಮಟ್ಟದಲ್ಲೂ ಕೂಡ ಕನ್ನಡ ಚಿತ್ರರಂಗ ಕೂಡ ತನ್ನದೇ ಆದ ಛಾಪನ್ನು ಮೂಡಿಸ್ಕೊಂಡು ಬರ್ತಾನೂ ಇದೆ. ಹಾಗಂತ ಮಾತ್ರಕ್ಕೆ ಇವತ್ತು ಈ ನಡೆದ ಘಟನೆಯಿಂದ ಕನ್ನಡ ಚಿತ್ರರಂಗವನ್ನ ಕೂಡ ದೋಷಿ ದೂಷಣೆ ಮಾಡ್ಲಿಕ್ಕೂ ಆಗುದಿಲ್ಲ. ಆದ್ರೆ ಇಲ್ಲಿರುವ ನಟ ನಟಿಯರು ಕೂಡ ಅದನ್ನ ಎಷ್ಟರ ಮಟ್ಟಿಗೆ ತಾವು ತಿಳುವಳಿಕೆಯನ್ನ ಇಟ್ಕೊಳ್ಬೇಕಾಗತ್ತೆ. ಒಬ್ಬ ಒಬ್ಬ ಆ ಆ, ಆ, ಏನು ನಟ ಇರ್ತಾನೆ ಅವನನ್ನ ಆ, ಅಂದ್ರೆ ಹಿಂಬಾಲಿಸುವಂತ ಅಭಿಮಾನಿಗಳ ವರ್ಗ ಇರತ್ತೆ, ಅವ್ರ ಜಾಗೃತಿ ಏನಾಗತ್ತೆ ಅನ್ನೋದು. ಹಾ ಇವತ್ ನಾನು ಹೇಳಕ್ ಹೊರಡ್ತಾ ಇದ್ದೀನಿ ಆ ಆ, ವಂಡಾರವರೇ, ಪವಿತ್ರ ಗೌಡ ಯಾರು ಅಂತ, ಪವಿತ್ರ ಗೌಡ ಹೇಗೆ ಪರಿಚಯ ಆಗ್ತಾರೆ ದರ್ಶನ್ಗೆ, ಈ ಪವಿತ್ರ ಗೌಡ ಅವರ ಹಿನ್ನೆಲೆ ಏನು ಅನ್ನೋದು. ಈ ಪವಿತ್ರ ಗೌಡ ಅವರು ಚಾಮರಾಜಪೇಟೆಯ ಒಂದು ಸಣ್ಣ ಬಾಡಿಗೆ ಮನೆಯಲ್ಲಿ ನೆಲೆಸ್ತಾರೆ. ಅವರು ಚಾಮರಾಜಪೇಟೆಯ ಸಣ್ಣ ಬಾಡಿಗೆ ಮನೆಯಲ್ಲಿ ಅವರು ವಾಸವಾಗಿರ್ಬೇಕಾದ್ರೆ ಎದುರುಗಡೆ ಒಂದು ಕಿರಾಣಿ ಅಂಗಡಿ ದಿನ ಹಣ ತರ್ಲಿಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಚಾಮರಾಜಪೇಟೆಯ ಕಿರಾಣಿ ಅಂಗಡಿ ಮಾಲೀಕನ ಮಗ ಸಂಜಯ್ ಸಿಂಗ್ ಅವರು ಇವರಿಗೆ ಪರಿಚಯ ಆಗ್ತಾರೆ. ಇವರ ಪರಿಚಯದ ದಿನಗಳು ಸಾಗ್ತಾ ಹೋಗುತ್ತೆ. ಇವರಿಬ್ಬರ ನಡುವೆ ಒಂದು ಫ್ರೆಂಡ್ಶಿಪ್ ಆಗುತ್ತೆ, ಆ ಬಾಂಡಿಂಗ್ ಪ್ರೇಮಾಂಕುರ ಆಗುತ್ತೆ. ಪ್ರೇಮಾಂಕುರವಾದ ದಿನಗಳ ನಂತರ ಮದುವೆನೂ ಆಗ್ತಾರೆ. ಮದುವೆಯಾಗಿ ಒಂದು ಪುಟ್ಟ ಮಗು ಕೂಡ ಆಗತ್ತೆ. ಅಂದ್ರೆ ಈ ಎಲ್ಲಾ ಪ್ರೊಸೆಸ್ ನಡುವೆ ಇವರಿಬ್ಬರ ಜೀವನ ಚೆನ್ನಾಗೇ ಇತ್ತು. ಅದಾದ ನಂತರ ಆಕೆ ಆ ಸ್ವಲ್ಪ ಮದುವೆ ಆದ್ಮೇಲೆ ಹೆಣ್ಮಕ್ಳು ದಪ್ಪ ಆಗುವುದು ಸಾಮಾನ್ಯ, ಎಲ್ಲಾ ಹೆಣ್ಮಕ್ಳು ದಪ್ಪ ಆಗ್ತಾರಂತ ಅಲ್ಲ, ಕೆಲವು ಹೆಣ್ಮಕ್ಳು ಅವರ ಹಾರ್ಮೋನಿಯಂ ಒಂದು ವೇರಿಯೇಷನ್ ಇಂದ ದಪ್ಪ ಆಗ್ತಾರೆ. ಈ ಹಾ ಈ ದಪ್ಪ ಆದಾಗ ಈಕೆಗೆ ಏರೋಬಿಕ್ಸ್ ಗೆ ಸೇರ್ಕೊಳ್ಬೇಕು ಅನ್ನೋ ಒಂದು ಆ, ಇದಾಗುತ್ತೆ. ತನ್ನ ಸೌಂದರ್ಯದ ಮೇಲೆ ಅತಿ ಅತಿಯಾಗಿ ಅವಳಿಗೆ ಕಾಳಜಿ ಇರೋದ್ರಿಂದ ಆಕೆ ಏರೋಬಿಕ್ಸ್ ಗೆ ಸೇರ್ಕೊಳ್ತಾರೆ. ಅಲ್ಲಿ ಒಬ್ಳು ಸೀರಿಯಲ್ ನಟಿ ಈಕೆಗೆ ಪರಿಚಯ ಆಗ್ತಾಳೆ. ಆ ಸೀರಿಯಲ್ ನಟಿ ಪರಿಚಯ ಆದ ನಂತರ ಈಕೆ ಆ, ಆಕೆ ಜೊತೆಗೆ ದಿನನಿತ್ಯ ಆಕೆಯ ಜೊತೆಗೆ ಒಂದು ಬಾಂಡಿಂಗ್ ಕ್ರಿಯೇಟ್ ಆಗುತ್ತೆ. ಆ ಬಾಂಡಿಂಗ್ ಕ್ರಿಯೇಟ್ ಆದ ನಂತರ ಈಕೆ ಆ ದಿನನಿತ್ಯ ಆಕೆ ಜೊತೆಗೆ ಪಾರ್ಟಿಗಳಿಗೆ ಅಟೆಂಡ್ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಅಂದ್ರೆ ಸರ್ವೇ ಸಾಮಾನ್ಯ ಸಿನಿಮಾ ಅಂದ್ಮೇಲೆ ಪಾರ್ಟಿ, ಪಬ್ಬು ಇವೆಲ್ಲ ಕಾಮನ್ ಆಗಿರುತ್ತೆ. ಆದ್ರೆ ಎಲ್ಲಾ ಚಿತ್ರರಂಗದ ಎಲ್ಲಾ ಆ, ನಟ ನಟಿಯರು ಈ ಪಾರ್ಟಿ ಪಬ್ಗಳಿಗೆ ಹೋಗ್ತಾರೆ ಅನ್ನೋದು ಅಲ್ಲ. ಕೆಲವರಿಗೆ ಇದರ ಚಟ ಇರುತ್ತೆ, ಇದರ ಗೀಳಿರುತ್ತೆ, ಆದ್ರಿಂದ ಅಲ್ಲಿಗೆ ಹೋಗ್ತಾರೆ. ತಡರಾತ್ರಿ ಬರುವಂತ ಅಭ್ಯಾಸಗಳಿರುತ್ತೆ, ಹವ್ಯಾಸಗಳಿರುತ್ತೆ. ಇದು ಕೂಡ ಒಬ್ಬ ಕಲಾವಿದ ಅತಿಯಾದ್ರೆ ಅಮೃತ ವಿಷ ಅನ್ನುವಂತೆ ಇದು ಕೂಡ ಅತಿಯಾದ್ರೆ ಅಮೃತ ವಿಷದಂತೆ ಕಾಣುವಂತ ಒಂದು ಪ್ರಸಂಗ ಕೂಡ ಇವತ್ತು ನಮ್ ಕಣ್ಣಿದ್ರೆ ಕಾಣ್ತಾ ಇದೆ. ಅಂದ್ರೆ ಸಂಪತ್ ಏನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಆಕೆಗೆ ಆ ಯಾವ ಸ್ಥಾನದಲ್ಲಿದ್ಲು ಅವಳು, ಒಂದು ಚಿಕ್ಕ ಬಾಡಿಗೆ ಮನೆಯಲ್ಲಿ ಇದ್ದವಳು, ಆ ಒಂದು ಮದುವೆ ಆದ ನಂತರ ಅವಳ ಮನಸ್ಥಿತಿ, ತದ ನಂತರ ಅವಳಿಗೆ ಆಗಿರುವಂತದ ಬಣ್ಣದ ಲೋಕದ ಆಸಕ್ತಿ ಇವುಗಳೆಲ್ಲ ಹೆಂಗ್ ಬರುತ್ತೆ ಅಂತ ಹೇಳಿದ್ರೆ, ಏರೋಬಿಕ್ಸ್ ಅಲ್ಲಿ ಇರುವಂತಹ ಒಬ್ಬ ಸೀರಿಯಲ್ ನಟಿಯ ಜೊತೆಗೆ ಅವಳ ಬಾಂಡಿಂಗ್ ಆದಾಗ, ಪಬ್ಬು ಪಾರ್ಟಿಗಳಿಗೆ ಹೋದಾಗ, ಸೆಲೆಬ್ರಿಟಿಗಳ ಪಾರ್ಟಿ ಪಬ್ಗಳಿಗೆ ಹೋದಾಗ ಅಲ್ಲಿ ಅವಳಿಗೆ ಒಂದಿಷ್ಟು ಕಲಾವಿದರು ಪರಿಚಯ ಆಗ್ತಾರೆ. ಅದ ನಂತರ ಆಕೆಗೂ ತಾನು ಕೂಡ ನಟಿ ಆಗ್ಬೇಕು ಅನ್ನುವ ಒಂದು ಬಯಕೆ ಬರುತ್ತೆ. ತನ್ನ ಸೌಂದರ್ಯದ ಮೇಲೆ ಹೆಚ್ಚಾಗಿ ಕಾಳಜಿಯನ್ನ ಇಟ್ಕೊಳ್ತಾಳೆ. ತದನಂತರ ಆಕೆ ಕೂಡ ನೀಟಾಗಿ ರೆಡಿ ಆಗ್ತಾಳೆ. ಒಂದು ಸಿನಿಮಾವನ್ನ ಆ ಸಿನಿಮಾದಲ್ಲಿ ಅಭಿನಯಿಸಬೇಕಾದ್ರೆ ಒಂದು ನಟಿ ಹೇಗಿರ್ಬೇಕು, ಇವತ್ತು ಕೂಡ ಪವಿತ್ರ ಗೌಡ ಯಾವ ಸಿನಿಮಾ ನಟಿಗೂ ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ಅವರು ಒಂದು ಮೇಕ್ ಓವರ್ ಆಗಿದ್ದಾರೆ. ಆ ನಿಟ್ಟಿನಲ್ಲಿ ಆಕೆ ತನ್ನ ಮೊದಲಿರುವಂತಹ ಫೋಟೋಗಳನ್ನ ನಾವು ಗಮನಿಸಬೇಕಾದ್ರೆ ಈಗ ಅವಳು ಯಾವ ರೀತಿ ಇದ್ದಾಳೆ ಅಂತ ನೋಡ್ಬೇ ನೋಡೋದಾದ್ರೆ ತುಂಬಾ ಚೇಂಜ್ ಆಗಿದ್ದಾಳೆ, ತುಂಬಾ ಆಕೆಯ ಬದಲಾವಣೆಗಳು ಕಾಣುತ್ತೆ. ಓಕೆ, ಒಳ್ಳೇದೇ. ಆ ಮನುಷ್ಯ ಇದ್ದಾಗೆ ಇರೋದು ಬೇಡ, ಬದಲಾವಣೆಗಳಾಗಬೇಕು. ಬದಲಾವಣೆ ಯಾವ ಲೆವೆಲ್ಗೆ ಆಗ್ಬೋ ಆಗ್ಬಾರ್ದು ಆಗ್ಬೇಕು ಅಂತ ಹೇಳಿದ್ರೆ ಇನ್ನೊಂದು ಇನ್ನೊಬ್ಬರ ಕುಟುಂಬವನ್ನ ಒಡೆಯುವ ಲೆವೆಲ್ಗೆ ಯಾವತ್ತೂ ಕೂಡ ಬದಲಾವಣೆ ಆಗ್ಬಾರ್ದು. ನೋಡಿ, ಹಿರಿಯ ನಟ ಜಗ್ಗೇಶ್ ಅವರು ಇವತ್ತೊಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕ್ತಾರೆ. ಒಂದಿಷ್ಟು ಬುದ್ಧಿವ ಅಂದ್ರೆ ಇಂಡೈರೆಕ್ಟ್ ಆಗಿ ದರ್ಶನ್ ಅವರಿಗೆ ಟಾಂಟ್ ಕೊಡೋ ರೀತಿಯಲ್ಲಿ ಒಂದು ಪೋಸ್ಟ್ ಅನ್ನ ಕೂಡ ನಾವು ನೋಡ್ತೀವಿ. ಅಂದ್ರೆ ರಾಮನಾಗ್ಬೇಕು, ರಾವಣನಾಗ್ಬಾರ್ದು, ಇದು ಸನಾತನ ಧರ್ಮದ ಒಂದು ಸಂಸ್ಕೃತಿ ಮತ್ತೆ ಅಲ್ಲಿಯ ಮಿಡಿತಗಳನ್ನ ಅವರು ವ್ಯಕ್ತಪಡಿಸ್ತಾರೆ. ನೋಡಿ, ನಾವೇ ಗಮನಿಸಿರುವ ಹಾಗೆ ಹಿಂದೆ ಜಗ್ಗೇಶ್ ಅವರಿಗೆ ದರ್ಶನ್ ಅವರ ಅಭಿಮಾನಿಗಳು ಅಟ್ಯಾಕ್ ಮಾಡ್ತಾರೆ, ಅವರನ್ನ ಮುತ್ತಿಗೆ ಹಾಕ್ತಾರೆ.
Okay
ಆವಾಗ ದರ್ಶ ಜಗ್ಗೇಶ್ ಅವರು ಮನನೊಂದು ಅರ್ಲಿ ಮಾರ್ನಿಂಗ್ ದೇವರಿಗೆ ಪೂಜೆ ಮಾಡ್ತಾ ಅವರು ಕಣ್ಣೀರ್ ಹಾಕಿರುವುದನ್ನ ನಾವು ಗಮನಿಸಿದ್ದೇವೆ. ಇದೇ ಸುದ್ದಿವಾಹಿನಿಗಳಲ್ಲಿ ನಾವು ಸುದ್ದಿಯನ್ನ ಕೂಡ ಮಾಡಿದ್ದೇವೆ. ಆವಾಗ ಹೇಳ್ತಾರೆ, ನಾನ್ ನೋಡಿದಂತ ಚಿತ್ರರಂಗ ಯಾವುದು, ನಾನು ನೋಡಿರುವಂತ ಚಿತ್ರರಂಗ ಇವತ್ತು ಎತ್ತ ಹೋಗ್ತಾ ಇದೆ. ಡಾಕ್ಟರ್ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಸರ್, ಶಂಕರ್ನಾಗ್ ಅವರು ಕಟ್ಟಿ ಬೆಳೆಸಿದಂತ, ಘಟಾನುಘಟಿ ಅವರು ಕಟ್ಟಿ ಬೆಳೆಸಿದಂತ ಚಿತ್ರರಂಗ ಇವತ್ತು ಎತ್ತ ಸಾಗ್ತಾ ಇದೆ. ನನಗಿವತ್ತಾಗಿರೋ ಅನು ಅವಮಾನ ಅಪಮಾನ ಯಾವ ನಟನಿಗೂ ಆಗ್ಬಾರ್ದು, ನಾನೊಬ್ಬ ಹಿರಿಯ ನಟ ಅನ್ನುವ ಕಣ್ಣೀರನ್ನ ಅವರು ಲೈವ್ video ಮೂಲಕ ಮಾಡ್ತಾ ಹಿಂದ್ಗಡೆ ರಾಘವೇಂದ್ರ ಸ್ವಾಮಿ ಅವರ ಹೇಳ್ತಾರೆ.
okay
ಇವತ್ತು ಆವತ್ತಿನಿಂದ ಇವತ್ತಿನವರೆಗೂ ನಾವು ದರ್ಶನ್ ಅವರ ಜೀವನದಲ್ಲಿ ನೋಡ್ಬೇಕಾದ್ರೆ ಗಮನಿಸಿದ ಹಿಂದಿಂದನೂ ಕೂಡ ದರ್ಶನ್ ಅವರು ಒಂದಿಷ್ಟು ಕಾಂಟ್ರವರ್ಸಿಗಳಿಗೆ ಸೀಮಿತವಾಗಿರುವಂತ ನಟ ಅಂತ ಹೇಳ್ಬೋದು.
okay
ಆದ್ರೆ ಅವರ ಆ ದಿನದಿಂದ ಈ ದಿನದವರೆಗೂ ಒಂದಲ್ಲ ಒಂದು ರೀತಿಯ ಅವರ ಬೆನ್ನ ಹಿಂದೆ ಒಂದು ರೀತಿ.
yes Sandesh, ನಿಮ್ ಧ್ವನಿ ಸರಿಯಾಗಿ ಕೇಳಿಸ್ತಾ ಇಲ್ಲ ಸಂದೇಶ್. ಎಸ್, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.